ಒಂದು ನಂಬರ್ಗೆ 1 ಲಕ್ಷ ಕೇಳ್ತಾರೆ ಅಧಿಕಾರಿಗಳೆಲ್ಲ, ಎಲ್ಲಿ ತರುವ?
ಒಂದು ಹಕ್ಪತ್ರ ಕೇಳಿ, ಒಂದು ಇನ್ನೊಂದು ಕೇಳಿ, ಒಂದು ದಾಖಲಾತಿ ಕೇಳಿ, ಏನಾರ ಕೇಳಿ 1 ತಿಂಗಳು 3 ತಿಂಗಳು ಬೇಕು. ಇಲ್ಲಿ ಮಾತ್ರ 1 ರೂಪಾಯಿ ಕೆಲಸ ಮಾಡ್ತಾ ಇಲ್ಲ. ರೈತರ ಟ್ರಿಕ್ಸ್ ಮಾಡಿ ಟ್ರಿಕ್ಸ್ ಮಾಡಿ ಇಂತ ಕಳಿಸ್ಬಿಡ್ತಾರೆ ಸರ್.
ನಾವೆಲ್ಲ ರಪ್ಪಟ ಮಾತಾಡಿದಾಗ ಒಂದು ರೆಕಾರ್ಡ ಕಿತ್ತಾಕ್ಬಿಡೋದು.
ಹಾಂ,
ನಮ್ಮ ರೈತರಿಗೆ ಆಗ್ತಾ ಇರೋ ತೊಂದರೆನ ಕಾಂಗ್ರೆಸ್ನವ್ರು ಸುಮ್ಮನೆ ಹೇಳ್ತಾರೆ, ಮನೆ ಬಾಗಿಲು ತಲುಪಿಸ್ತೀನಿ ಎಲ್ಲ ದಾಖಲಾತಿಗಳನ್ನೆಲ್ಲ. ದಾಖಲಾತಿ ಬೇಡ, ನಾವಾಗಿ ನಾವೇ ತಿರುಗಿದ್ರು ಕೂಡ ಯಾವ ಕೆಲಸನೂ ಮಾಡಿಕೊಡಲ್ಲ.
ಎಲ್ಲಾರ ಹೋಗಿ ನೋಡಿ, ನಮ್ಮ ತಾಲೂಕು ಆಫೀಸ್, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವತ್ತು 10 ರೂಪಾಯಿ ಬಾಳೋದು 50 ರೂಪಾಯಿ ಮಾಡೋದು ರೈತರು ಏನು ಮಾಡ್ತಾರೆ? ಇದಾ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವುದೇ ಆದಂಥ ಸಬ್ಸಿಡಿ ಕ್ಲಿಯರೆನ್ಸ್ ಬರ್ತಾ ಇಲ್ಲ. ರೈತರಿಗೆ 200 ಯೂನಿಟ್ ಫ್ರೀ ಕೊಡ್ತೀವಿ ಅಂದ್ರೆ ಯಾವ್ದು ಯೂನಿಟ್ ಇಲ್ಲ. ಕೊಡ್ಲಿ, ವಯಸ್ಸಾದವ್ರಿಗೆ 65 ವರ್ಷ ಮೇಲ್ಪಟ್ಟಂಥ ಮಹಾಜನತೆಗಳು ಹಿರಿಯವರಾಗಿದ್ರು, ಅವರು ಬೇಕಾದ್ರೆ ತಿರುಗಾಡೋಕೆ ಬಸ್ ಸೌಕರ್ಯ ಮಾಡಿಕೊಡ್ಲಿ. ಅದ ಬೂಟ್ ಎಲ್ಕ ಮೌಟು ಸಾಲ ಮಕ್ಳಿಗೆ ಹೋಗೋರಿಗೆಲ್ಲ ತೊಂದರೆ ಮಾಡ್ಕೊಂಡು ಇವ್ರೇನಾರು ನಮ್ಮ ರೈತರು ಕೇಳಿದ್ರ ಫ್ರೀ ಕೊಡಿ ಅಂತ?
ನಾನು ರೈತ ಪರ ಸರ್ಕಾರ ಅಂತಾರಲ್ಲ ಅವರು.
ಹಾಂ, ಏನು ಪ್ರಯೋಜನ ಇಲ್ಲ. ನಾವು 10 ವರ್ಷ ಆಯ್ತು ಬೀಳ ರೆಡಿ ಮಾಡ್ಸೋಕ್ಕೆ. ನಮ್ಮ ಜಮೀನು, ನಮ್ಮ ತಾತನ ಜಮೀನು, ನಮ್ಮ ತಂದೆ ಜಮೀನು ಬೀಳಾಗ್ಬಿಟ್ಟಿದೆ. ಕಂದಾಯ ಕಟ್ಟಿ ರೆಡಿ ಆಗವೆ, ಬೀಳ್ ಮಾಡ್ಕೊಡ್ತಾ ಇಲ್ಲ, ಲಾಕ್ ಮಾಡ್ಕೊಂಡಿದ್ದಾರೆ. ಹೋಗಿ ಕೇಳಿದ್ರೆ ಕಂದಾಯ ಮುಂದೆ ತಲೆ ಕೆಡಿಸ್ಕಲ್ಲ, ಅವ್ರು ತಲೆ ಕೆಡಿಸ್ಕಲ್ಲ. ನಾವು ದೇಶಕ್ಕೆ ರಾಜ್ಯಕ್ಕೆ ಒಳ್ಳೇದು ಮಾಡ್ತೀವಿ ರೈತರಿಗೆ ಅಂತ ಏನು ಪ್ರಯೋಜನ ಇಲ್ಲ. ನಾವು ದುಡ್ಡು ನಾವೇ ಸಾಯ್ಬೇಕು. ನಾವು ತಗೊಂಡಿದ್ದು 2003ನೇ ಇಸ್ವಿಲಿ 60 ರೂಪಾಯಿ, 60,000 ರೂಪಾಯಿ ಸಾಲ 7 ಲಕ್ಷ ಆಗಿದೆ ಇವತ್ತು. 1,30,000 ಬಡ್ಡಿ ಕಟ್ಟಿವಿ, ತೀರ್ಸಕ್ಕಾಯ್ತಾ ಇಲ್ಲ. ನಮಗೆ ಬರ ಹೊಡಿತದೆ, ಸೈಕ್ಲೋನ್ ಬರ್ತದೆ, ನೀರು ಟೈಮ್ ನೀರು ಸಿಗಲ್ಲ. ನಾವು ಅಷ್ಟೇ ಅನುಭವಿಸ್ತಾ ಇದ್ದೀವಿ ಸಾಲ ಗೀಲ ಮಾಡ್ಕೊಂಡು. ಈಗ ಜಮೀನು ಮಾರೋ ಪರಿಸ್ಥಿತಿ ಬಂದಿದೆ ಸಾಲ ತೀರಿಸ್ಬೇಕಾದ್ರೆ.
ಅಲ್ಲ, ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯವ್ರು ಬಂದ್ಮೇಲೆ ರೈತರಿಗೆಲ್ಲ ಒಳ್ಳೇದಾಗಿದೆ ಅಂತಾರೆ.
ಏನು ಒಳ್ಳೇದಾಗಿಲ್ಲ. ಈ ಬಸ್ಸು ಜನ ಸಾಲ ಕೊಡ್ಬೇಕಾಯ್ತಾ? ಅದೇ ದುಡ್ಡು ಸಾಲ ಮನ್ನಾ ಮಾಡಿದ್ರೆ ಆಗೋದು, ಬಡವ್ರ ಬಗ್ಗರಿಗೆ ವಯಸ್ಸಾದವ್ರು ದುಡ್ಡು ಕೊಟ್ಟಿದ್ರೆ ಆಗೋದು. ಎಷ್ಟೋ ಇನ್ನೊಂದು ಎಷ್ಟೋ ಎಷ್ಟೋ ಒಂದು ಸಾವಿರವ ಯಾತಕ್ಕೆ ತಿರುಗಲಿ ಅಂತ ಚೆನ್ನಾಗಿ ಕೊಡ್ಬೇಕದನ್ನ.
2000 ಕೊಡ್ತಾರಂತಲ್ಲ ತಿಂಗಳಿಗೆ
ಬಸ್ ಯಾಕೆ ಫ್ರೀಯಾಗೆ? ನಾ ಹೇಳೋದು ನಮ್ಮ ತಲೆ ಮೇಲೆ ಹಾಕಿದಾರದ. ನೋಂದಣಿ ಎಲ್ಲ ನೋಡಿ ಡಬಲ್ ಆಗಿದೆ ಎಲ್ಲ, ಈಗ ಪ್ರತಿಯೊಂದು ಡಬಲ್ ಆಗಿದೆ. 10 ರೂಪಾಯಿ ಪೇಪರು 120 ರೂಪಾಯಿ ಆಗಿದೆ.
Stamp duty.
ಹಾಂ, ಸ್ಟಾಂಪ್ ಡ್ಯೂಟಿ 1000 ರೂಪಾಯಿದು 10,000 ಆಗಿದೆ, 500 ರೂಪಾಯಿಂದ 5,000 ಆಗಿದೆ. ಹೆಂಗೆ ಬದುಕೋದು ಜನಗಳೆಲ್ಲ?
ಅಲ್ಲ, ನಮ್ದು ಬಡವರ ಪರ ಸರ್ಕಾರ, ನಾವು ಬಡವ್ರಿಗೋಸ್ಕರ.
ಹೇಳಕ್ಕೇನು, ನಮ್ಮೂರಲ್ಲಿ 74,000 ನಂಬರ್ ಬೀಳಿವೆ. ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಏನು ಕೋಡಹಳ್ಳಿ ಗ್ರಾಮದಲ್ಲಿ, ಇಡೀ ರಾಜ್ಯದಲ್ಲೇ ಬೀಳಿವೆ. ಅವನ ಮಾಡ್ತಾ ಇಲ್ಲ ಇವರು. ಒಂದು ನಂಬರ್ಗೆ 1 ಲಕ್ಷ ಕೇಳ್ತಾರೆ ಅಧಿಕಾರಿಗಳೆಲ್ಲ, ಎಲ್ಲಿ ತರುವ?
ಲಂಚ.
ಹಾಂ, ಲಂಚ. ಅದೇ ಹೆಂಡತಿ ಮಕ್ಳು ಮಾರಬೇಕಾಯ್ತು ನಾವು. ನಮ್ಮ ಜಮೀನು 20,000 ಹೋಗಲ್ಲ ಕುಂಟೆಯಲ್ಲಿ.
ರೈತರಿಗೆ ಇಲ್ಲಿ ಭಾಳ ಇಕ್ಕಟ್ಟು ಹಿಂಸೆ ಆಯ್ತಾ ಇದೆ ತಾಲೂಕು ಆಫೀಸಲ್ಲಿ. ಒಂದು ಅರ್ಜಿಯ ಕೊಟ್ಟರೆ ನಾವು ಸಾಗುವಳಿನೋ ಇನ್ನೊಂದು ಮತ್ತೊಂದು ಹುಡುಕಿ ಕೊಡಿ ಅಂದರೆ 2 ತಿಂಗಳು 3 ತಿಂಗಳು. ಇಲ್ಲಿ ಮಾತ್ರ 1 ರೂಪಾಯಿ ಕೆಲಸನೂ ಮಾಡ್ತಾ ಇಲ್ಲ. ಸುಮ್ಮನೆ ದೊಂಬತ್ತಾರಕ್ಕೆ ಟೈಮ್ ಹೇಳ್ತಾರೆ, ಟೈಮ್ ಹೇಳಿ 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 ಸಾಕ ಕಳಿಸ್ತಾರೆ. ದಾಖಲೆ ಮೇಲೆ ಸಾವು ಇಲ್ಲೇ ಕೊಡ್ತೀವಿ ಸ್ವಾಮಿ. ಒಂದು ಹಕ್ಪತ್ರ ಕೇಳಿ, ಒಂದು ಇನ್ನೊಂದು ಕೇಳಿ, ಒಂದು ದಾಖಲಾತಿ ಕೇಳಿ, ಏನಾರ ಕೇಳಿ 1 ತಿಂಗಳು 3 ತಿಂಗಳು ಬೇಕು.
RTC ಪಾಣಿ ಇವೆಲ್ಲ ಆನ್ಲೈನಲ್ಲೇ ಬರುತ್ತಲ್ಲ.
ಅಲ್ಲೆಲ್ಲ ಬರ್ತವೆ ಸರ್. ಕೆಲವು ಕೈ ಬರೋಂಗೆ RTC ಬೇಕು. ಆ ಕೈ ಬರೋಂಗೆ RTC ಇನ್ನೊಂದು ಅಸೆಸ್ಮೆಂಟ್, ಇನ್ನು ಬೇರೆ ರೆಕಾರ್ಡ್ ಏನಾದ್ರು ಕೇಳೋಂಥ ಸಂದರ್ಭದಲ್ಲಿ ಹಾಂ ಎಲ್ಲ ಕೇಳ್ತಾರೆ, ಕಾಸು ಎಲ್ಲ ಕೇಳ್ತಾರೆ, ಮಾಡೋದೇ ಇಲ್ಲ, ಅವೆಲ್ಲ ನಡೀತವೆ.
ಸಾರ್ ಹೇಳ್ತಾ ಇದ್ರು ಲಂಚ ಎಲ್ಲ ಜಾಸ್ತಿ ಆಗಿದೆ ಅಂತ. ಕಾಸು ಕೇಳ್ತಾರೆ ಇದಕ್ಕೆಲ್ಲ.
ಈಗ ಕೌಡ್ಲೆ ಭಾಗ ನಮ್ಮದು ಕೊಪ್ಪ, ಇಲ್ಲಿಗೆ 20 ಕಿಲೋಮೀಟ್ರ್ ಆಯ್ತದೆ. ಬಂದು ತಿರ್ಗಾ ರೈತ ತಿರ್ಗಿ ಇಲ್ಲಿಂದ ಹೋಗೋದು, ತಿರ್ಗಾ ನಾಡಿದ್ದು ಬನ್ನಿ ಅನ್ನೋದು, ತಿರ್ಗಾ ಅದೇನೋ ತಿರ್ಗಿ ಹಿಂದೇನೋ ಕೇಳಿದ್ರೆ ಆಧಾರ್ ಕಾರ್ಡ್ ಬಿಡೋದು, ಆಧಾರ್ ಕಾರ್ಡ್ ಕೇಳ್ಬಿಡೋದು ಯಾಕೂ ಬೇಕಿಲ್ಲ ಸಂದರ್ಭದಲ್ಲಿ. ಆಗ ಹೊಂಟೋಯ್ತು, ತಂದಿಲ್ಲ, ತಂದಿರೋದಿಲ್ವಲ್ಲ. ರೈತರ ಟ್ರಿಕ್ಸ್ ಮಾಡಿ ಟ್ರಿಕ್ಸ್ ಮಾಡಿ ಇಂತ ಕಳಿಸ್ಬಿಡ್ತಾರೆ ಸರ್.
ನಾವೆಲ್ಲ ರಪ್ಪಟ ಮಾತಾಡಿದಾಗ ಒಂದು ರೆಕಾರ್ಡ ಕಿತ್ತಾಕ್ಬಿಡೋದು.
ಹಾಂ,
ಇಲ್ಲ ಇದು ಅಂತಾರೆ.
ಕಾಂಗ್ರೆಸ್ಸಿಂದ ರೈತರಿಗಾಗ್ತಿರೋ ತೊಂದರೆ ಜೀವಮಾನದಲ್ಲಿ ಯಾರಿಂದೂ ಆಗಿರಲಿಲ್ಲ. ಲಂಚಗುಳಿತನ ತಾಂಡವವಾಡ್ತಾ ಇದೆ ತಾಲೂಕು ಆಫೀಸಲ್ಲಿ. ರೈತರು ಇರೋದು ಅದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರೋದು ಎಲ್ಲ ಚಿಲ್ಲರೆ ಜಮೀನು. 1 ಎಕರೆಯಿಂದ 20 ಕುಂಟೆಯಿಂದ ಇದ್ದಾರೆ ರೈತರು, ಭಾಳ ಕಡಿಮೆ ಜಮೀನು. ಉತ್ತರ ಕರ್ನಾಟಕದ ಹೆಚ್ಚುವರಿ ಜಮೀನಿಲ್ಲ. ನಮ್ಮ ರೈತರಿಗೆ ಆಗ್ತಾ ಇರೋ ತೊಂದರೆನ ಕಾಂಗ್ರೆಸ್ನವರು ಸುಮ್ಮನೆ ಹೇಳ್ತಾರೆ, ಮನೆ ಬಾಗಿಲು ತಲುಪಿಸ್ತೀನಿ ಎಲ್ಲ ದಾಖಲಾತಿಗಳನ್ನೆಲ್ಲ. ದಾಖಲಾತಿ ಬೇಡ, ನಾವಾಗಿ ನಾವೇ ತಿರುಗಿದ್ರು ಕೂಡ ಯಾವ ಕೆಲಸನೂ ಮಾಡಿಕೊಡಲ್ಲ. ಆದ್ರಿಂದ ಕಂದಾಯ ಮಂತ್ರಿಯವರು ಸುಮ್ಮನೆ ಫಾರಿನ್ ರಿಟರ್ನ್ ಅಂತ ಹೇಳ್ತಾರೆ. ಫಾರಿನ್ ರಿಟರ್ನ್ ಆದ್ರೂ ಪ್ರಯೋಜನ ಇಲ್ಲ. ರೈತರ ಪರವಾಗಿ ನಿಂತು ಕೆಲಸ ಮಾಡಬೇಕು. ಅನ್ನ ಉಣ್ತಾರೆ, ಚಿನ್ನ ತಿನ್ನಕ್ಕಾಗಲ್ಲ, ಜನಗಳ ಕೈಲಿ ದುಡ್ಡು ತಿನ್ನಕ್ಕಾಗಲ್ಲ. ಅನ್ನ ಬೆಳೆಯೋರು ಯಾರು? ರೈತರು. ರೈತರಿಗೆ ಎಲ್ಲ ಸಹಕಾರ ನೀಡಬೇಕು. ಏನೂ ಸಹಕಾರ ನೀಡ್ತಾ ಇಲ್ಲ, ಸುಮ್ಮನೆ ಬರೋಡ ಬಿಡ್ತಾರೆ. ಈಗ ಮಳೆ ಇಲ್ಲ, ಇದಿಲ್ಲ, ಎಷ್ಟು ಸಾರಿ ಕರೆಂಟ್ ತೆಗಿತಾರೆ? ಏನ್ ಫ್ರೀ ವಿದ್ಯುತ್ ಕೊಡೋದು ಇವರು? ಯಾವ ಇವನು ಫ್ರೀ ವಿದ್ಯುತ್ ಕೊಡು ಅಂತ ಹೇಳೋನು? ಕರೆಂಟನ್ನ ಯಾವಾಗ ತೆಗಿತೀನಿ, ಯಾವಾಗ ನಿಲ್ಲಿಸ್ತೀನಿ ಅಂತ ಮೊದಲೇ ಅನ್ವಸ್ ಮಾಡಬೇಕು.
7 ಅವರ್ 3 ಫೇಸ್ ಕೊಡ್ತಾರಂತಲ್ಲ.
ಗದ್ದೆ ಹತ್ರ ನೀರು ಹೊಡೆಯೋರು ಗೊತ್ತಾಯ್ತದೆ ಅವ್ನು ಯಾವ 3 ಪೇಸ್ ಕೊಡ್ತಾವನೆ ಅಂತ. 3 ಪೇಸ್ ಅಲ್ಲ, ಯಾವ ಪೇಸು ಇಲ್ಲ ಅದರಲ್ಲಿ. ಯಾಕಿಲ್ಲ ಅಂತಂದ್ರೆ ಇವ್ರು ಮಾಡ್ತಾ ಇರೋದೆಲ್ಲ, ನಡೆಸ್ತಾ ಇರೋ ಗೌರ್ಮೆಂಟು ಪಾಪರದ್ ನಿಂತದೆ ಗೌರ್ಮೆಂಟು. ಜನಗಳ ಮೊದಲು ತಾಲೂಕು ಆಫೀಸಲ್ಲಿ ಬೋರ್ಡ್ ಹಾಕಕ್ಕೆ ಹೇಳ್ರಿ ಪ್ರತಿಯೊಂದು. ಇಂಥ ಕಾರ್ಯಕ್ರಮವನ್ನು ಇಷ್ಟು ದಿನದೊಳಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕ್ಬೇಕು. ಇಷ್ಟ ಬಂದಂಗೆ ಅಂದ್ರೆ 6 ತಿಂಗಳು ವರ್ಷದಿಂದ ತಿರುಗ್ತಾ ಇರಲ್ಲ ರೈತರ ಮಕ್ಕಳು, ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದೀರಿ?
ರೈತರಿಗೆ ಸರಿಯಾಗಿ ತಲುಪಬೇಕಾದಂಥದ್ದು ಏನೇ ಇದೆ, ರಸಗೊಬ್ಬರ ಇದ್ದಿರ್ಬೋದು, ಕುಡಿ ನೀರಿಂದಿರ್ಬೋದು, ಆಮೇಲೆ ರೈತರಿಗೆ ಬೆಳೆಗೆ ಬೇಕಾದಂಥ ನೀರಿರ್ಬೋದು, ಇಂಥವಕ್ಕೆಲ್ಲ ವ್ಯವಸ್ಥಿತವಾದ ಮಾಡ್ಬಿಟ್ಟು ಇವರು ಓಟು ಓಲೈಕೆ ಸಲುವಾಗಿ ಹಿಂಗೆ ಮಾಡ್ಕೊಂಡು ಹೋದ್ರೆ ರೈತರು ಏನು ಮಾಡಬೇಕು ಅಂತ ಮಾಡಿದ್ದಾರೆ ಇವರು? ಎಲ್ಲರೂ ಹೋಗಿ ನೋಡಿ, ನಮ್ಮ ತಾಲೂಕು ಆಫೀಸ್, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವತ್ತು 10 ರೂಪಾಯಿ ಬಾಳೋದು 50 ರೂಪಾಯಿ ಮಾಡೋದು ರೈತರು ಏನು ಮಾಡ್ತಾರೆ? ಇದಾ ಸ್ವಲ್ಪ ಯೋಚನೆ ಮಾಡೋ ಶಕ್ತಿ ಇಲ್ವ ಸರ್ ಇವ್ರಿಗೆ?
ನಮ್ದೆಲ್ಲ ರೈತ ಪರ ಸರ್ಕಾರ, ನಾವೆಲ್ಲ ರೈತರುಗಳು.
ಏನಿದೆ ಸರ್ ರೈತ ಪರ ಸರ್ಕಾರ? ರೈತರು ಗೊಬ್ಬರ ಸಿಗ್ತಲ್ಲ, ಎಷ್ಟು ಜನ ಏಟಾಯ್ತದೆ ನೋಡಿದ್ರೆ ಸರ್. ನಮ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ 4 ತಿಂಗಳಾಗಿದೆ ಒಂದು ಮೂಟೆ ಯೂರಿಯಾ ಬಂದು ಒಂದು ಸೊಸೈಟಿಗೆ ರೈತ ಎಲ್ಲಿಗೆ ಹೋಗ್ತಾರೆ ಈಗ ಯೂರಿಯಾ ತಗೊಂಡು ಮಾಡೋಕೆ? ಈಗ ಏನು ತಂದು ಮಾಡ್ತಾ ಇದ್ದಾರೆ? ರೈಟ್ ಏನು ಮಾಡ್ತಾ ಇದ್ದೀರಿ ಸರ್? ಈಗ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವುದೇ ಆದಂಥ ಸಬ್ಸಿಡಿ ಕ್ಲಿಯರೆನ್ಸ್ ಬರ್ತಾ ಇಲ್ಲ. ರೈತರಿಗೆ 200 ಯೂನಿಟ್ ಫ್ರೀ ಕೊಡ್ತೀವಿ ಅಂದ್ರೆ ಯಾವ್ದು ಯೂನಿಟ್ ಇಲ್ಲ. ಕೊಡ್ಲಿ, ವಯಸ್ಸಾದವ್ರಿಗೆ 65 ವರ್ಷ ಮೇಲ್ಪಟ್ಟಂಥ ಮಹಾಜನತೆಗಳು ಹಿರಿಯವರಾಗಿದ್ರು, ಅವರು ಬೇಕಾದ್ರೆ ತಿರುಗಾಡೋಕೆ ಬಸ್ ಸೌಕರ್ಯ ಮಾಡಿಕೊಡ್ಲಿ. ಅದ ಬೂಟ್ ಎಲ್ಕ ಮೌಟು ಸಾಲ ಮಕ್ಳಿಗೆ ಹೋಗೋರಿಗೆಲ್ಲ ತೊಂದರೆ ಮಾಡ್ಕೊಂಡು ಇವ್ರೇನಾರು ನಮ್ಮ ರೈತರು ಕೇಳಿದ್ರ ಫ್ರೀ ಕೊಡಿ ಅಂತ? ಹಿಂದೆ 60-70 ವರ್ಷದಿಂದ ಜನ ಬಾಳ್ತಿರ್ಲಿಲ್ವ ಸೌಜನ್ಯವಾಗಿ? ಇವೆಲ್ಲ ತಂದ್ಗಂಟೆ ಹಾಕ್ಬಿಟ್ಟು ಮಾಡುವಂಥ ಕೆಲಸ ಮಾಡ್ದೆ ನೀವೇನು ಕೊಟ್ಟಿದ್ರಿ? ಏನೂ ಸವಲತ್ತಿಲ್ಲ ಸರ್ ಇವರಲ್ಲಿ. ಒಂದು 10% ರೈತರಿಗೆ ಅನುಕೂಲ ಆಗುವಂಥದ್ದು ಈ ಸರ್ಕಾರದಲ್ಲಿ ಯಾವತ್ತೂ ಮಾಡಲಿಲ್ಲ. ಒಬ್ಬ ರೈತ ಒಂದು ಮಿಲ್ಗೆ ಹೋಗಿ ಒಂದು ಭತ್ತ ತಗೊಂಡು ಹೋಗ್ಬಿಡ್ತೀವಿ ಅಂದರೆ 60 ರೂಪಾಯಿ ಭತ್ತ ಬಿಡ್ತಿದ್ದು ಅನ್ಕ 150 ರೂಪಾಯಿ ಕೊಡಪ್ಪ ಅಂತ ರೈತ. ನಮ್ಮ ರೈತ ದುಡ್ಡ ನಮಗೆ ತಗೊಬಂದು ಹಾಕ್ತಾರೆ. ಯಾಕೆ ಮಾಡ್ತಾರೆ ಇವರು? ರೈತರ ಪರ ಸರ್ಕಾರ ಅಂತ ಇವ್ರು ಹೇಳೋದು, ರೈತರಿಗೆ ಏನು ಚಿಂತಿತ್ತು ಯೋಚನೆ ಮಾಡಲಿಲ್ಲ ಸರ್ ಇವರು. ರೈತರಿಗೆ ಭಾರಿ ತೊಂದರೆ ಕೊಟ್ಬಿಟ್ಟಿದ್ದಾರೆ.